ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಸುಂದರ ಕಾಂಡದಲ್ಲಿ ಕಷ್ಟದಲ್ಲಿದ್ದ ಸೀತಾದೇವಿಯ ವರ್ಣನೆ ಎಂಬ ಹತ್ತೊಂಬತ್ತನೆಯ ಅಧ್ಯಾಯಕ್ಕೆ ಸ್ವಾಗತ. ಆ ಸಮಯದಲ್ಲಿ ರೂಪ ಯೌವನ ಸಂಪನ್ನನಾದ ರಾವಣನು ಸರ್ವಾಭರಣ ಭೂಷಿತವಾಗಿ ತನ್ನ ಸಮೀಪಕ್ಕೆ ಬರುತ್ತಿರುವುದನ್ನು ಕಂಡು ಬಿರುಗಾಳಿಗೆ ಸಿಕ್ಕಿದ ಬಾಳೆಯ ಗಿಡದಂತೆ ಸೀತೆಯು ನಡುಗಲಾರಂಭಿಸಿದಳು. ವಾಸ್ತವದಲ್ಲಿ ಆಂಜನೇಯನು ಆ ಲಂಕಾದ್ವೀಪದಲ್ಲಿ ಇದ್ದದ್ದು ಕೇವಲ ಒಂದೇ ರಾತ್ರಿ. ಹಿಂದಿನ ದಿನ ಸಂಜೆಯಷ್ಟೇ ಆತ ಅಲ್ಲಿಗೆ ಬಂದಿರುವುದು. ಆ ರಾತ್ರಿಯನ್ನು ಕಳೆದು ಮಾರನೆಯ ದಿನ ಆತ ರಾಕ್ಷಸರನ್ನು ಕೊಂದು ಆ ರಾವಣನಿಂದ ಬಂಧಿತನಾಗಿ ಆ ದಿನದ ಸಂಜೆ ಸೂರ್ಯಾಸ್ತವಾಗುವುದರೊಳಗಾಗಿ ಆತ ಹಿಂತಿರುಗಿ ಹೋಗಿದ್ದಾನೆ. ಆದ್ದರಿಂದ ವಾಸ್ತವದಲ್ಲಿ ಇದ್ದುದು ಒಂದೇ ರಾತ್ರಿ. ಅದೇ ರಾತ್ರಿಯೇ ರಾವಣನು ಸೀತೆಯನ್ನು ನೋಡಲು ಬರಬೇಕೆಂದರೆ ಇದು ವಿಧಿಯಾಟವೇ ಅಲ್ಲವೇ? ಎಲ್ಲ ರೀತಿಯಿಂದಲೂ ರಾಮಕಾರ್ಯಕ್ಕೆ ಅನುಕೂಲವಾಗುವಂತೆಯೇ ನಡೆಯುತ್ತಿದೆ. ತನ್ನ ಕೈಕಾಲುಗಳನ್ನು ಮರೆಮಾಡಿ ತನ್ನ ಉದರವು ಸ್ತನಗಳು ಕಾಣಿಸದಂತೆ ಬಾಗಿ ಕುಳಿತುಕೊಂಡು ಅಳತೊಡಗಿದಳು. ರಾಕ್ಷಸ ಸ್ತ್ರೀಯರ ಕಾವಲಿಗೊಳಗಾಗಿ ಅತಿ ಭಾರದಿಂದ ಸಮುದ್ರ ಮಧ್ಯದಲ್ಲಿ ತಲ್ಲಣಿಸುವ ದೋಣಿಯಂತೆ ದುಃಖಾರ್ತಳಾಗಿರುವ ಸೀತಾದೇವಿಯನ್ನು ರಾವಣನು ಕಂಡನು. ಆ ಜಾನಕಿಯು ವೃಕ್ಷದಿಂದ ಮುರಿದು ಬಿದ್ದ ಕೊಂಬೆಯಂತೆ ನೆಲದ ಮೇಲೆ ಕುಳಿತಿದ್ದಳು. ಪತಿವ್ರತ ಶಿರೋಮಣಿಯಾದ ಆ ದೇವಿಯು ಧೂಳು ಮಸಗಿದ ಶರೀರವುಳ್ಳವಳಾದುದರಿಂದ ಕೆಸರು ಹತ್ತಿದ ತಾವರೆಯ ಗಿಡದಂತೆ ಕಾಂತಿಗೊಂದಿದ್ದಳು. ಆ ಜಾನಕಿಯು ಸಂಕಲ್ಪಗಳೆಂಬ ಕುದುರೆಗಳನ್ನು ಕಟ್ಟಿದ ಮನಸ್ಸೆಂಬ ರಥವನ್ನೇರಿ ರಾಜಶ್ರೇಷ್ಠನಾದ ಶ್ರೀರಾಮನ ಬಳಿಗೆ ಹೋಗುವಂತೆ ಇದ್ದಳು. ಕೃಶವಾದ ಶರೀರವುಳ್ಳವಳಾಗಿ ಅಳುತ್ತಾ ಶೋಕಿಸುತ್ತಾ ಧ್ಯಾನ ಮಾಡುತ್ತಾ ದುಃಖದ ಕೊನೆಯನ್ನು ಕಾಣದವಳಾಗಿದ್ದಳು. ನಾಗಾಂಗನೆಯಂತೆ ನಿಟ್ಟುಸಿರು ಬಿಡುತ್ತಾ ಕೇತು ಹಿಡಿದ ರೋಹಿಣಿ ನಕ್ಷತ್ರದಂತೆ ಶೋಭಾರಹಿತಳಾಗಿದ್ದಳು. ಸದಾಚಾರವುಳ್ಳ ಧಾರ್ಮಿಕ ವಂಶದಲ್ಲಿ ಹುಟ್ಟಿ ಸಂಸ್ಕಾರವನ್ನು ಪಡೆದಿದ್ದರು ದುಷ್ಕುಲದಲ್ಲಿ ಹುಟ್ಟಿ ಸಂಸ್ಕಾರ ರಹಿತಳಾದ ಸ್ತ್ರೀಯಂತೆ ಕಾಣುತ್ತಿದ್ದಳು. ಆ ದೇವಿಯು ಅಪವಾದಕ್ಕೆ ಸಿಕ್ಕಿದ ಕೀರ್ತಿಯಂತೆಯೂ ಹೀನವಾದ ವಿದ್ಯೆಯಂತೆಯೂ ಮನ್ನಣೆ ತಪ್ಪಿದ ವಿಶ್ವಾಸದಂತೆಯೂ ಮರವೆಯಿಂದ ಕೂಡಿದ ಬುದ್ಧಿಯಂತೆಯೂ ತಪ್ಪಿ ಹೋದ ಆಸೆಯಂತೆಯೂ ಕೆಟ್ಟು ಹೋದ ಸೌಂದರ್ಯದಂತೆಯೂ ಧೂಳು ಮಸಗಿದ ದಿಕ್ಕಿನಂತೆಯೂ ಕದ್ದು ತಂದ ಪೂಜಾಲಂಕಾರದಂತೆಯೂ ಕಲಕಿದ ತಾವರೆಯ ಕೊಳದಂತೆಯೂ ಕಾಂತಿಹೀನಳಾಗಿದ್ದಳು. ಅವಳು ವೀರರಿಲ್ಲದ ಸೇನೆಯಂತೆಯೂ ಗಾಢಾಂಧಕಾರದಲ್ಲಿ ಮಿಣುಗುವ ದೀಪ ಪ್ರಭೆಯಂತೆಯೂ ಬತ್ತಿ ಹೋದ ನದಿಯಂತೆಯೂ, ನೀಚರು ಮುಟ್ಟಿದ ಯಜ್ಞವೇದಿಕೆಯಂತೆಯೂ, ರಾಹು ತುಡುಕಿದ ಚಂದ್ರನುಳ್ಳ ರಾತ್ರಿಯಂತೆಯೂ, ಮದ್ದಾನೆಯು ಕಿತ್ತೆಸೆದ ತಾವರೆಯ ಬಳ್ಳಿಯಂತೆಯೂ ಗೋಚರಿಸುತ್ತಿದ್ದಳು. ಆ ಸೀತಾದೇವಿಯು ಹಿಂಡಿನಿಂದ ತಪ್ಪಿಸಿಕೊಂಡ ಸೆರೆ ಸಿಕ್ಕಿದ ಸಿಕ್ಕದ ಹೆಣ್ಣಾನೆಯಂತೆ ದುಃಖದಿಂದ ನಿಟ್ಟುಸಿರನ್ನು ಬಿಡುತ್ತಿದ್ದಳು. ಅವಳು ಶೋಕದಿಂದಲೂ ಭಯದಿಂದಲೂ ಉಪವಾಸದಿಂದಲೂ ಧ್ಯಾನದಿಂದಲೂ ಕೃಶಾಂಗಿಯಾಗಿ ರಾವಣನು ಮಾಡಿದ ಉಪದ್ರವವನ್ನು ಅಡಿಗಡಿಗೆ ನೆನೆಯುತ್ತಾ ದುಃಖಾತಿಶಯದಿಂದ ಹಂಬಲಿಸಿ ಶ್ರೀರಾಮನನ್ನೇ ಧ್ಯಾನ ಮಾಡುತ್ತಿದ್ದಳು. ಈ ರೀತಿಯಾಗಿ ಸೀತೆಯು ರಾವಣನನ್ನು ಕಂಡು ಬೆದರಿದವಳಾಗಿ ನಿರಂತರ ಶ್ರೀರಾಮ ಧ್ಯಾನದಲ್ಲಿಯೇ ನಿರತನ ನಿರತಳಾಗಿರುವಾಗ ಅದೇ ರಾತ್ರಿ ಮರದ ಮೇಲೆ ಕೂತು ಗಮನಿಸುತ್ತಿದ್ದ ಹನುಮಂತನಿಗೆ ರಾವಣನ ಆಗಮನದಿಂದಲೂ ಆತನ ಮಾತಿನಿಂದಲೂ ಆಕೆಯೇ ಸೀತೆಯೆಂಬುದು ದೃಢವಾಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.